BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ. ಮತ್ತು ಯಾರೇ ಏನೇ ಡಿನೈ ಮಾಡಿದರೂ ಈ ಮುಖ್ಯಮಂತ್ರಿ ಆಯ್ಕೆ ಆಗುವ ಸಂದರ್ಭದಲ್ಲಿ ಈ ಪವರ್ ಹಂಚಿಕೆ ಬಗ್ಗೆ ಭಾಳಷ್ಟು ಚರ್ಚೆಗಳಾಗಿದ್ದಾವೆ ನನ್ನ ಪ್ರಕಾರ. ಬಹುಶಃ ಅದಕ್ಕೆ ಒಂದು 10-15 ದಿವಸ ಲೇಟ್ ಆಯಿತು ಸ್ವೇರಿಂಗ್ ಆಗೋದು, ಮುಖ್ಯಮಂತ್ರಿ ಸ್ವೇರಿಂಗ್ ಆಗೋದು ಲೇಟ್ ಆಯಿತು. ಆ ಸಂದರ್ಭದಲ್ಲಿ ಭಾಳಷ್ಟು ಚರ್ಚೆ ಆಗಿ ಬಹುಶಃ ಅಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಮಧ್ಯದಲ್ಲಿ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಪವರ್ ಹಂಚಿಕೆ ಬಗ್ಗೆ. ಬಟ್ ಅದನ್ನು ಯಾರೂ ಡಿಸ್ಕ್ಲೋಸ್ ಮಾಡ್ತಾಯಿಲ್ಲ, ಡಿಸ್ಕ್ಲೋಸ್ ಮಾಡೋಕೆ ಧೈರ್ಯ ಯಾರಿಗೂ ಇಲ್ಲ, ಅದರಿಂದ ಏನಾದರೂ ಡಿಫ್ರೆನ್ಸೇಟ್ ಆಗ್ತದೆ ಅಂಥೇಳಿ. ಹೀಗಾಗಿ ಈ ಕಡೆ ಸಿದ್ದರಾಮಯ್ಯವರು ಅಧಿಕಾರ ಬಿಟ್ಟು ಇಳಿಲಿಕ್ಕೆ ತಯಾರಿಲ್ಲ ಮತ್ತು ಡಿ.ಕೆ. ಶಿವಕುಮಾರ್ ಅಗ್ರಿಮೆಂಟ್ ಪ್ರಕಾರ ನನಗೆ ಅಧಿಕಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು KPC ಅಧ್ಯಕ್ಷರಿದ್ದರು, ಅವರ ಇಬ್ಬರು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದದ್ದು ಪಾರ್ಟಿ. ಆ ಹಿನ್ನೆಲೆಯಲ್ಲಿ ಬಹುಶಃ ಭಾಳಷ್ಟು ವಿಚಾರಗಳು ಚರ್ಚೆಗೆ ಬರ್ತಾ ಇದ್ದಾವೆ ಮತ್ತು ಇನ್ಫೈಟಿಂಗ್ ನಡೀತಾ ಇದೆ. ಒಂದೇನಾಗಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರಾಗಲಿ ಡಿ.ಕೆ. ಶಿವಕುಮಾರ್ ಆಗಲಿ ನೇರವಾಗಿ ಅವ್ರು ಮಾತಾಡಲಿಕ್ಕೆ ತಯಾರಿಲ್ಲ ಇದ್ರ ಬಗ್ಗೆ. ಒಂದು ಸಲ ಸಿದ್ದರಾಮಯ್ಯವರು ಅಂದರು, ಈ ಪವರ್ ಹಂಚಿಕೆ ಏನಾದಾಗಿದ್ರೆ ನೋಡ್ರಿ ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಹೈಕಮಾಂಡ್ ಯಾವ ರೀತಿ ಹೇಳ್ತದೋ ಅದ್ರ ಪ್ರಕಾರ ನಡ್ಕೊತೀನಿ ಅನ್ನುವಂಥ ಮಾತು ಹೇಳಿದಾಗ ಅದರ ಅರ್ಥ ಸಮಥಿಂಗ್ is happened, ಅವರಿಬ್ಬರು ನಡುವೆ ಏನೋ ಆಗಿದೆ. ಆಮೇಲೆ ಡಿ.ಕೆ. ಶಿವಕುಮಾರ್ ಅಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಮಾಡ್ತಾರೆ, ನೇರವಾಗಿ ನನ್ನ ಪವರ್ ಹಂಚಿಕೆ ಆಗಿದೆ, ಅದ್ರ ಪ್ರಕಾರ ಅಧಿಕಾರಕ್ಕೆ ಕೊಡಿ ಅಂತ ಕೇಳಲಿಕ್ಕೆ ಅವರಿಗೆ ನೇರವಾಗಿ ಓಪನ್ ಆಗಿ ಹೇಳಲಿಕ್ಕೆ ಆಗ್ತಾಯಿಲ್ಲ. ಆ ಹಿನ್ನೆಲೆಯಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ. ಮತ್ತು ಪ್ರಾಕ್ಸಿ ವಾರ್ ಅಂತ ಇದಕ್ಕೆ ಪ್ರಾಕ್ಸಿ ವಾರ್ ನೇರವಾಗಿ ಅವರು ಮಾತಾಡೋದಿಲ್ಲ, ಅವ್ರ ಪರವಾಗಿ ಬೇರೆಯವರು ಮಾತಾಡಲಿಕ್ಕೆ ಚಾಲೂ ಮಾಡಿದ್ದಾರೆ. ಈಗ ಸಿದ್ದರಾಮಯ್ಯನ ಪರವಾಗಿ ಎಚ್.ಸಿ. ಮಹದೇವಪ್ಪನವರು ಮತ್ತು ರಾಜಣ್ಣವರು, ಸತೀಶ್ ಜಾರಕಿಹೊಳಿಯವರು, ಹೀಗೆ ಪಟ್ಟಿ MB ಪಾಟೀಲರು, ಇನ್ನೂ ಪಟ್ಟಿ ಹಾಗೆ ಬೆಳ್ಕೊಂತ ಹೋಗ್ತದೆ. ಅವರೆಲ್ಲ ಮಾತಾಡಲಿಕ್ಕೆ ಚಾಲೂ ಮಾಡಿದ್ದಾರೆ. ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥದ್ದು ಒಂದು ಕಡೆ ಹೇಳ್ತಾರೆ, ಏನಿದ್ರು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಅಂತ ಹೇಳ್ತಾರೆ. ಮತ್ತು ಮತ್ತೊಂದು ಕಡೆ ಡಿ.ಕೆ. ಶಿವಕುಮಾರ್ ಅವರು ಬಾಯಿ ಬಿಡಲಿ ಅಂಥೇಳಿ ಒಂದು ಪ್ರಚೋದನೆ ಸ್ಟಾರ್ಟ್ ಆಗಿದೆ. ರಾಜಣ್ಣವ್ರು ಮಾತಾಡೋ ಸ್ಟೈಲ್ ನೋಡಿಬಿಟ್ರೆ ಪ್ರಚೋದನೆ ಒಂದು ರೀತಿ KPC ಒಬ್ಬರು ಅಧ್ಯಕ್ಷ ಅಂತಂದರೆ ಅದೊಂದು ಪ್ರಾಮಿನೆಂಟ್ ಹುದ್ದೆ. ಆ ಹುದ್ದೆ ಇದ್ದಂಥವ್ರ ಬಗ್ಗೆಯೇ ಭಾಳ ಒಂದು ಕೆಟ್ಟದಾಗಿ ಮಾತಾಡುವಂಥದ್ದು ಸ್ಟಾರ್ಟ್ ಮಾಡಿದ್ದಾರೆ ರಾಜಣ್ಣವರು. ನೀವು ಹಿಂಗ್ಯಾಕೆ ಮಾತಾಡ್ತೀರಿ, ಒಬ್ಬ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರ ಬಗ್ಗೆ ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ, ಇದು ಮಾತಾಡೋದು ಸರಿಯಲ್ಲ ಅಂತ ಒಂದು ಸಲ ಹೇಳ್ಬೋದಾಗಿತ್ತಲ್ಲ. ಹೇಳಿಲ್ಲ ಅಂದರೆ it is a 100% proxy war. ಸಿದ್ದರಾಮಯ್ಯವರು ಇವನ್ನೆಲ್ಲ ಮಾತಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಅದಕ್ಕಾಗಿ ಡಿ.ಕೆ. ಶಿವಕುಮಾರ್ ಯಾವ ಸಂದರ್ಭದಲ್ಲಿ ಯಾವ ನಿರ್ಧಾರ ಕೈಕೊಂತಾರೆ ಅದು ಯಾರಿಗೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಯಾವುದೇ ಒಂದು ಸಂದರ್ಭದಲ್ಲಿ ಇದು ಸ್ಫೋಟ ಆಗ್ತದೆ, 100% ಸ್ಫೋಟ ಆಗ್ತದೆ.